ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿದ್ದ ಪ್ರಮುಖ ಸ್ಥಳಗಳು ಮತ್ತದರ ಪ್ರಸ್ತುತ ಹೆಸರುಗಳು ಬದಲಾವಣೆಯನ್ನು ಪಡೆದುಕೊಂಡಿದ್ದರೆ, ಇನ್ನೂ ಕೆಲವು ಸ್ಥಳಗಳು ಮೊದಲಿನ ಹೆಸರಿನಿಂದಲೇ ಕರೆಯಲಾಗುತ್ತದೆ. ಮಹಾಭಾರತ ಕಾಲದ ಪ್ರಮುಖ ಸ್ಥಳಗಳ್ಯಾವುವು, ಯಾವೆಲ್ಲ ಹೆಸರು ಬದಲಾವಣೆಯನ್ನು ಪಡೆದುಕೊಂಡಿದೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಾಭಾರತದಲ್ಲಿದ್ದ ಪ್ರಮುಖ ಸ್ಥಳಗಳು ಮತ್ತದರ ಹೆಸರುಗಳ ಬದಲಾವಣೆಯನ್ನು ಪಡೆದುಕೊಂಡುದರ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಇಂದ್ರಪ್ರಸ್ಥವನ್ನು ಮಹಾಭಾರತದ ಪ್ರಮುಖ ಸ್ಥಳಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಹಸ್ತಿನಾಪುರದಿಂದ ಹೊರಹಾಕಲ್ಪಟ್ಟ ನಂತರ ಪಾಂಡವರು ಇಂದ್ರಪ್ರಸ್ಥವನ್ನು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡರು. ಮಹಾಭಾರತದ ಇಂದ್ರಪ್ರಸ್ಥವು ಪ್ರಸ್ತುತ ಭಾರತದ ರಾಜಧಾನಿ ದೆಹಲಿಯಾಗಿದೆ. ಸ್ನೇಹಿತರೆ, ಇಂದ್ರಪ್ರಸ್ಥದಂತೆ ಹಸ್ತಿನಾಪುರವು ಮಹಾಭಾರತದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡ ಸ್ಥಳವಾಗಿದೆ. ಏಕೆಂದರೆ ಹಸ್ತಿನಾಪುರವು ಕೌರವರ ರಾಜಧಾನಿಯಾಗಿತ್ತು ಮತ್ತು ಇಡೀ ಮಹಾಭಾರತದ ಕತೆ ಇಂದು ಹಸ್ತಿನಾಪುರದ ಸುತ್ತ ಸುತ್ತುತ್ತದೆ. ಹಸ್ತಿನಾಪುರವನ್ನು ಮಹಾಭಾರತದ ಯುದ್ಧ ನಡೆದ ಸ್ಥಳವೆಂದು ಹೇಳಲಾಗುತ್ತದೆ. ಈ ಸ್ಥಳವು ಪ್ರಸ್ತುತ ಮೀರತ್ ನಗರದ ಸಮೀಪದಲ್ಲಿದೆ. ಮಹಾಭಾರತ ಯುದ್ಧದಿಂದಾಗಿ ಇಂದಿಗೂ ಇಲ್ಲಿನ ಮಣ್ಣು ಕೆಂಪಾಗಿರುತ್ತದೆ. ಸ್ನೇಹಿತರೆ, ಮಹಾಭಾರತದ ಕಾಲದಲ್ಲಿ ಗಾಂಧಾರ ಪ್ರದೇಶದ ರಾಜಧಾನಿಯಾಗಿದ್ದ ತಕ್ಷಶಿಲೆ ಪ್ರದೇಶವನ್ನು ಕಂದಹಾರ್ ಎಂದು ಕರೆಯಲ್ಪಡುತ್ತದೆ. ಇದು ಆಫ್ಘಾನಿಸ್ತಾನದಲ್ಲಿದೆ. ಕೌರವರ ತಾಯಿ ಗಾಂಧಾರಿಯು ಗಾಂಧಾರದ ರಾಜ ಸುಬಲನ ಮಗಳು. ಗಾಂಧಾರಿಯಿಂದಾಗಿ ಈ ಸ್ಥಳಕ್ಕೆ ಗಾಂಧಾರ ಎನ್ನುವ ಹೆಸರನ್ನು ಇಡಲಾಗಿದೆ. ಸ್ನೇಹಿತರೆ, ಮಹಾಭಾರತದಲ್ಲಿ ಉಲ್ಲೇಖಿಸಲಾದ ಉಜ್ಜನಿಕ ಹೆಸರಿನ ಸ್ಥಳವು ಉತ್ತರಾಖಂಡದಲ್ಲಿನ ಇಂದಿನ ಕಾಶಿಪುರವಾಗಿದೆ. ಇಲ್ಲಿ ಗುರು ದ್ರೋಣಾಚಾರ್ಯರು ಕೌರವರಿಗೆ ಮತ್ತು ಪಾಂಡವರಿಗೆ ಶಿಕ್ಷಣವನ್ನು ನೀಡಿದರು ಎಂದು ಹೇಳಲಾಗುತ್ತದೆ. ಇಲ್ಲಿರುವ ದ್ರೋಣಸಾಗರ ಸರೋವರವನ್ನು ಪಾಂಡವರು ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಮಹಾಭಾರತದ ಅವಧಿಯಲ್ಲಿ ಉಲ್ಲೇಖಿಸಲಾದ ಸ್ಥಳಗಳಲ್ಲಿ ವಾರಣಾವತ ಕೂಡ ಒಂದು. ಕೌರವರು ಪಾಂಡವರನ್ನು ಲಾಕ್ಷಾಗೃಹದಲ್ಲಿ ಸುಟ್ಟು ಕೊಲ್ಲಲು ಯತ್ನಿಸಿದ ಸ್ಥಳವಿದು. ಈ ಲಾಕ್ಷಾಗೃಹವನ್ನು ಇಂದು ಉತ್ತರ ಪ್ರದೇಶದ ಬಾಗ್ಪತ್ನಲ್ಲಿ ಕಾಣಬಹುದು. ಪಾಂಚಾಲ ರಾಜ್ಯವು ದ್ರೌಪದಿಯ ತಂದೆ ದ್ರುಪದ ರಾಜನ ರಾಜ್ಯವಾಗಿತ್ತು. ನಂಬಿಕೆಗಳ ಪ್ರಕಾರ ಇಂದು ಈ ಸ್ಥಳವು ಹಿಮಾಲಯ ಮತ್ತು ಚಂಬಾ ನದಿಯ ನಡುವಿನ ಪ್ರದೇಶಗಳಲ್ಲಿ ನೆಲೆಗೊಂಡಿದೆ. ಈ ಸ್ಥಳದಲ್ಲಿ ಪಾಂಡವರೊಂದಿಗೆ ದ್ರೌಪದಿಯ ವಿವಾಹವಾಯಿತು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಮಹಾಭಾರತ ಕಾಲದ ವೃಂದಾವನವನ್ನು ಈಗಲೂ ಈ ಹೆಸರಿನಿಂದಲೇ ಕರೆಯಲಾಗುತ್ತದೆ. ಪ್ರಸ್ತುತ ಇದು ಉತ್ತರ ಪ್ರದೇಶದಲ್ಲಿನ ಸ್ಥಳವಾಗಿದೆ. ಈ ಸ್ಥಳವು ಕೃಷ್ಣನೊಂದಿಗೆ ವಿಶೇಷ ಸಂಬಂಧವನ್ನು ಹೊಂದಿದೆ ಎಂದು ಪರಿಗಣಿಸಲಾಗುತ್ತದೆ. ಇಲ್ಲಿ ಶ್ರೀಕೃಷ್ಣನು ಕೊಳಲನ್ನು ನುಡಿಸುತ್ತಾ ನೃತ್ಯವನ್ನು ಆಡುತ್ತಿದ್ದನು ಎಂದು ಹೇಳಲಾಗಿದೆ. ಸ್ನೇಹಿತರೆ, ಕರ್ಣನ ರಾಜ್ಯವಾದ ಅಂಗ ದೇಶದ ಬಗ್ಗೆ ಭಿನ್ನಾಭಿಪ್ರಾಯವಿದೆ. ಕೆಲವರ ಪ್ರಕಾರ ಬಿಹಾರದ ಬಾಗಲ್ಪುರವು ಮಹಾಭಾರತದ ಕಾಲದ ಅಂಗ ದೇಶವಾಗಿದೆ. ಆದರೆ ಕೆಲವರ ಪ್ರಕಾರ ಉತ್ತರ ಪ್ರದೇಶದ ಗೋಂಡಾವನ್ನು ಕರ್ಣನ ರಾಜ್ಯವೆಂದು ಪರಿಗಣಿಸಲಾಗುತ್ತದೆ. ಈ ಕಾರಣದಿಂದಾಗಿ ಅಂಗ ರಾಜ್ಯದ ಬಗ್ಗೆ ಇನ್ನೂ ಭಿನ್ನಾಭಿಪ್ರಾಯವಿದೆ. ಸ್ನೇಹಿತರೆ, ಮಥುರಾ ಕಂಸಾನಗರದ ವಿವರಣೆಯು ಮಹಾಭಾರತದಲ್ಲಿಯೂ ಕಂಡುಬರುತ್ತದೆ. ಇಂದಿಗೂ ಈ ಸ್ಥಳವನ್ನು ಮಥುರಾ ಎಂದು ಕರೆಯಲಾಗುತ್ತದೆ. ಶ್ರೀಕೃಷ್ಣ ಈ ಸ್ಥಳದಲ್ಲಿ ಜನಿಸಿದನು ಎನ್ನುವ ಕಥೆಯೂ ಇದೆ. ಇಂದಿಗೂ ಕೃಷ್ಣನ ಈ ಜನ್ಮಸ್ಥಳಕ್ಕೆ ಭಕ್ತರು ಆಗಮಿಸುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾಭಾರತದಲ್ಲಿದ್ದ ಪ್ರಮುಖ ಸ್ಥಳಗಳು ಮತ್ತದರ ಪ್ರಸ್ತುತ ಹೆಸರುಗಳು ಬದಲಾವಣೆಯನ್ನು ಪಡೆದುಕೊಂಡಿದ್ದರ ಬಗ್ಗೆ ಈ ಸಂಚಿಕೆಯನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.